ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಇಬ್ಬರು ಗೆಳೆಯರ ಬಗೆಗಿನ ಅದ್ಭುತ ಕಥೆಯನ್ನು ತಿಳಿದುಕೊಳ್ಳೋಣ. ಈ ಕಥೆಯನ್ನು ಆನಂದಿಸುತ್ತೀರಿ ಎಂದು ಭಾವಿಸುತ್ತೇನೆ. ಹಾಗೆ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಮಿಸ್ ಮಾಡದೆ ಕೊನೆಯವರೆಗೂ ಕೇಳಿ. ಒಂದು ಹಳ್ಳಿಯಲ್ಲಿ ರಮೇಶ ಮತ್ತು ಸುರೇಶ ಎಂಬ ಗೆಳೆಯರು ಅಕ್ಕಪಕ್ಕದ ಮನೆಗಳಲ್ಲಿ ವಾಸಿಸುತ್ತಿದ್ದರು. ಇಬ್ಬರೂ ಬಡವರೇ. ರಮೇಶ ಒಳ್ಳೆಯವನು, ಪರೋಪಕಾರಿ. ಆದರೆ ಸುರೇಶನದು ಸ್ವಾರ್ಥ ತುಂಬಿದ ಮನಸ್ಸು. ಒಂದು ದಿನ ಅವನು ರಮೇಶ್ನನ್ನು ಕರೆದು, ಭೂಮಿಯಲ್ಲಿ ಬಡವರಾಗಿ ಎಂದಿಗೂ ಹುಟ್ಟಬಾರದು. ಬಡತನದ ಕಷ್ಟಗಳು ಸಾಕೋ ಸಾಕಾಯಿತು. ನಾನು ಬಾವಿಗೆ ಹಾರಿ ಸಾಯುತ್ತೇನೆ ಎಂದು ಅಳುತ್ತಾ ಹೇಳಿದ. ರಮೇಶ ಅವನಿಗೆ ಸಮಾಧಾನಪಡಿಸಿದ. ಕಷ್ಟವನ್ನು ಎದುರಿಸಿ ಬದುಕಬೇಕು, ಸಾಯಬಾರದು. ಕಷ್ಟಗಳು ಶಾಪವಲ್ಲ, ಅದು ನಮ್ಮನ್ನು ಬದುಕಿನಲ್ಲಿ ಗಟ್ಟಿ ಮಾಡುತ್ತವೆ ಎಂದ. ಆದರೂ ಸುರೇಶ ಸಮಾಧಾನಗೊಳ್ಳಲಿಲ್ಲ. ಹೇಳುವುದಕ್ಕೇನು, ನೀತಿ ಮಾತಿಗೆ ಬರಗಾಲವಿಲ್ಲ. ಹಾಗೆಂದು ಕೈ ಬಿಚ್ಚಿ ಸಹಾಯ ಮಾಡುವವರು ಒಬ್ಬರೂ ಇಲ್ಲ. ನೀನೂ ಅಷ್ಟೇ ಎಂದು ತಿರಸ್ಕಾರ ತೋರಿಸಿದ. ಒಳ್ಳೆಯವನಾದ ರಮೇಶ, ಅಯ್ಯೋ ದೇವರೇ, ನಾನು ಸಹಾಯ ಮಾಡುವುದಿಲ್ಲ ಅಂದೆನೆ? ನನ್ನ ಬಳಿ ಒಂದು ಕತ್ತೆ ಇದೆ. ಅದು ನನ್ನ ಏಕಮಾತ್ರ ಆಸ್ತಿ. ಅದರಲ್ಲಿ ಸರಕುಗಳನ್ನು ಸಾಗಿಸಿ ಬಾಡಿಗೆಯಲ್ಲಿ ನನ್ನ ಜೀವನ ಸಾಗುತ್ತಿದೆ. ಈ ಕತ್ತೆಯಲ್ಲಿ ನಿನಗೂ ಅರ್ಧ ಹಕ್ಕು ನೀಡುತ್ತೇನೆ. ಬಾಡಿಗೆಯಲ್ಲಿ ಸಮಪಾಲು ನಿನಗೆ ಎಂದು ಉದಾರವಾಗಿ ಹೇಳಿದ. ಬಾಯಿ ಮಾತಿನಲ್ಲಿ ಹೇಳಿದರೆ ಲಾಭವಿಲ್ಲ. ನಿನ್ನ ಆಸ್ತಿಗಳಲ್ಲಿ ನನಗೆ ಸಮಪಾಲು ಕೊಡುತ್ತೇನೆಂದು ಲಿಖಿತವಾಗಿ ಬರೆದು ಕೊಡಬೇಕು ಎಂದು ಸುರೇಶ ಕೇಳಿದ. ರಮೇಶ ಹಾಗೆಯೇ ಬರೆದುಕೊಟ್ಟ. ಅರ್ಧ ದಿನ ಕತ್ತೆ ತನ್ನ ಹಕ್ಕಿನದಾದುದರಿಂದ ಸುರೇಶ ಅದನ್ನೇರಿಕೊಂಡು ಹೊರಟ. ಒಂದೆಡೆ ಕತ್ತೆ ನೆಲವನ್ನು ಗೊರಸಿನಿಂದ ಬಲವಾಗಿ ಕೆರೆಯತೊಡಗಿತು. ಸುರೇಶ ಅನುಮಾನದಿಂದ ಅಲ್ಲಿ ಪರೀಕ್ಷಿಸಿದಾಗ ಮಣ್ಣು ಸಡಿಲವಾಗಿರುವುದು ಕಾಣಿಸಿತು. ಮಣ್ಣನ್ನು ತೆಗೆದಾಗ ಅವನ ಕಣ್ಣುಗಳನ್ನೇ ನಂಬಲಾಗದ ಅಚ್ಚರಿಯೊಂದು ಕಾದಿತ್ತು. ಒಳಗೆ ಯಾವುದೋ ಕಾಲದ ಚಿನ್ನದ ನಾಣ್ಯಗಳು, ವಜ್ರ ವೈಡೂರ್ಯಗಳು ತುಂಬಿದ್ದವು. ಅದೆಲ್ಲವನ್ನೂ ಸುರೇಶ ತೆಗೆದುಕೊಂಡು ಬಂದ. ಸಿರಿವಂತಿಕೆ ಅವನಿಗೆ ಒಲಿದು ಬಂದಿತ್ತು. ತಾನಾಗಿ ಲಭಿಸಿದ ಸಿರಿಯನ್ನು ಸುರೇಶ ತಾನೊಬ್ಬನೇ ಅನುಭವಿಸತೊಡಗಿದ. ಕತ್ತೆಯಿಂದಾಗಿ ರಮೇಶ್ಗೆ ಕೂಡ ಇಂಥ ಸಿರಿ ದಕ್ಕಬಾರದೆಂಬ ದುರ್ಬುದ್ಧಿಯಿಂದ ರಮೇಶ್ನನ್ನು ಕರೆದ. ನಿನ್ನ ಕತ್ತೆಯಲ್ಲಿ ನನಗೆ ಸಮಪಾಲು ಇದೆ ಎಂದು ಬರೆದು ಕೊಟ್ಟಿರುವೆಯಲ್ಲವೇ? ಕತ್ತೆಯನ್ನು ಕತ್ತರಿಸಿ ಅರ್ಧ ಭಾಗವನ್ನು ಕೊಟ್ಟುಬಿಡು ಎಂದು ಕೇಳಿದ. ರಮೇಶ ಹೌಹಾರಿದ. ಕತ್ತೆಯನ್ನು ಕತ್ತರಿಸಿದರೆ ಅದು ಬದುಕುವುದುಂಟೆ? ಅವನು ಸುರೇಶನ ಬಳಿ, ನನಗಿರುವುದು ಅದೊಂದೇ ಜೀವನಾಧಾರ. ದಯವಿಟ್ಟು ಹೀಗೆ ಕೇಳಬೇಡ ಎಂದು ಪ್ರಾರ್ಥಿಸಿದ. ನಿನ್ನ ಆಸ್ತಿಯಲ್ಲಿ ನನಗೆ ಸಮಭಾಗವಿದೆ ಅಂತ ಬರೆದು ಕೊಟ್ಟಿರುವ ನೀನು ಅದಕ್ಕೆ ತಪ್ಪುವಂತಿಲ್ಲ. ತಪ್ಪಿದರೆ ನ್ಯಾಯಾಧಿಕಾರಿಯ ಬಳಿ ಹೋಗಿ ದೂರು ಕೊಟ್ಟು ಶಿಕ್ಷೆ ಕೊಡಿಸುತ್ತೇನೆ ಎಂದು ಸುರೇಶ ಬೆದರಿಸಿದ. ವಿಧಿಯಿಲ್ಲದೆ ರಮೇಶ ಕತ್ತೆಯನ್ನು ಕತ್ತರಿಸಿ ಅರ್ಧ ಭಾಗವನ್ನು ಅವನಿಗೆ ನೀಡಿದ. ಸುರೇಶ ಕತ್ತೆಯ ಮಾಂಸವನ್ನು ತನ್ನ ನಾಯಿಗಳಿಗೆ ಹಾಕಿಸಿದ.
ಒಂದೆರಡು ದಿನ ಕಳೆಯಿತು. ರಮೇಶನ ಮನೆಗೆ ಸುರೇಶ ಬಂದ. ನಿನ್ನ ಆಸ್ತಿಯಲ್ಲಿ ನನಗೆ ಸಮಪಾಲು ಇದೆ ಅಂತ ಬರೆದು ಕೊಟ್ಟಿರುವುದನ್ನು ಮರೆಯಬೇಡ. ನಿನ್ನ ಮನೆಯಲ್ಲಿ ನನಗೂ ಸಮಾನ ಹಕ್ಕಿದೆ ತಾನೇ? ನನ್ನ ಭಾಗದ ಮನೆಗೆ ಬೆಂಕಿ ಹಚ್ಚಿ ಅದರ ಬೂದಿಯನ್ನು ಒಯ್ಯಲು ಬಂದಿದ್ದೇನೆ ಎಂದು ಹೇಳಿದ. ರಮೇಶ ಗಾಬರಿಯಿಂದ, ಬೆಂಕಿ ಹಚ್ಚಿದರೆ ಇಡೀ ಮನೆ ಉರಿಯುವುದಿಲ್ಲವೇ? ನನಗೆ ವಾಸಕ್ಕೆ ಬೇರೆ ನೆಲೆಯಿಲ್ಲ. ದಯಮಾಡಿ ಮನೆಯನ್ನು ಸುಡಬೇಡ ಎಂದು ಬೇಡಿದ. ಕೊಟ್ಟ ಮಾತಿಗೆ ತಪ್ಪಿದವನಿಗೆ ಏನು ಶಿಕ್ಷೆ ಎಂಬುದನ್ನು ನಿನಗೆ ತಿಳಿಯುವಂತೆ ಮಾಡುತ್ತೇನೆ. ನನ್ನ ಜೊತೆಗೆ ನ್ಯಾಯಾಧಿಕಾರಿಯ ಬಳಿಗೆ ಬಾ ಎಂದು ಅವನನ್ನು ನ್ಯಾಯಾಲಯಕ್ಕೆ ಎಳೆದುಕೊಂಡು ಹೋದ. ರಮೇಶ ತನ್ನ ಆಸ್ತಿಯಲ್ಲಿ ಸಮಭಾಗ ಕೊಡುವುದಾಗಿ ಬರೆದುಕೊಟ್ಟಿದ್ದ ಪತ್ರವನ್ನು ಸುರೇಶ ನ್ಯಾಯಾಧಿಕಾರಿಗೆ ತೋರಿಸಿದ. ಈಗ ಅವನು ಮನೆಯಲ್ಲಿ ಸಮಭಾಗ ಕೊಡಲು ನಿರಾಕರಿಸುತ್ತಿರುವುದರಿಂದ ತನಗೆ ಸಮಾನ ನ್ಯಾಯ ಒದಗಿಸಬೇಕೆಂದು ಪ್ರಾರ್ಥಿಸಿದ. ನ್ಯಾಯಾಧಿಕಾರಿ ದೈನ್ಯಾವಸ್ಥೆಯಲ್ಲಿ ನಿಂತಿದ್ದ ರಮೇಶ ಹಾಗೂ ಸಿರಿವಂತಿಕೆಯಿಂದ ಸೊಕ್ಕಿದ್ದ ಸುರೇಶ ಇಬ್ಬರನ್ನು ನೋಡಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ. ಸರಿ, ನಿನಗೆ ನ್ಯಾಯ ಸಿಗುತ್ತದೆ. ಅದಕ್ಕೆ ಮೊದಲು ನಾನು ಅದೋ ಆಳವಾದ ಬಾವಿಗೆ ಒಂದು ಚೆಂಡನ್ನು ಎಸೆಯುತ್ತೇನೆ. ನೀನು ಬಾವಿಗೆ ಇಳಿದು ಅದನ್ನು ತರಬೇಕು ಎಂದು ಹೇಳಿದ. ಸುರೇಶ ಬಾವಿಗೆ ಇಣುಕಿ ನೋಡಿದ, ತುಂಬಾ ಆಳವಾಗಿತ್ತು. ಮೇಲಿನಿಂದ ಹಗ್ಗ ಹಿಡಿದು ಯಾರಾದರೂ ಸಹಾಯ ಮಾಡಿದರೆ ಮಾತ್ರ ಇಳಿಯಬಹುದು ಎಂದ. ನ್ಯಾಯಾಧಿಕಾರಿ ರಮೇಶ್ನನ್ನು ಕರೆದು ಹಗ್ಗ ಹಿಡಿದು ನೆರವಾಗಲು ಹೇಳಿದ. ಆದರೆ ಸುರೇಶ ಬಾವಿಗೆ ಇಳಿದ ಕೂಡಲೇ ಹಗ್ಗವನ್ನು ಮೇಲಕ್ಕೆಳೆಯಲು ತಿಳಿಸಿದ. ಕೆಳಗಿನಿಂದ ಸುರೇಶ ಹಗ್ಗವನ್ನಿಳಿಸಲು ಕೂಗಿದ. ನ್ಯಾಯಾಧಿಕಾರಿ, ನಿನಗೆ ರಮೇಶ ಯಾಕೆ ಹಗ್ಗವನ್ನು ಕೆಳಗಿಳಿಸಬೇಕು ಎಂದು ಕೇಳಿದ. ಯಾಕೆ ಅಂದರೆ ಕೆಳಗಿಳಿಯಲು ನೆರವಾದವನೇ ಮೇಲೆ ಬರಲು ನೆರವಾಗಬೇಕಲ್ಲವೇ? ಇದು ಗೆಳೆತನದ ನಿಯಮವಲ್ಲವೇ ಎಂದು ಸುರೇಶ ಹೇಳಿದ. ನ್ಯಾಯಾಧಿಕಾರಿ ಮುಗುಳ್ನಗುತ್ತಾ, ನಿನ್ನ ಮಾತು ನಿಜ. ಅವನ ಆಸ್ತಿಯಲ್ಲಿ ಸಮಪಾಲು ಕೊಡಬೇಕೆಂದು ಪತ್ರ ಬರೆಸಿಕೊಂಡ ನೀನು ಕೂಡ ನಿನ್ನ ಆಸ್ತಿಯಲ್ಲಿ ಸಮಭಾಗ ಕೊಡಬೇಕಾದದ್ದು ಗೆಳೆತನದ ನ್ಯಾಯ ತಾನೇ? ಅವನ ಆಸ್ತಿಯ ಫಲವಾಗಿ ಸಿರಿವಂತನಾಗಿರುವ ನೀನು ನಿನ್ನಲ್ಲಿರುವುದನ್ನು ಸಮಾನವಾಗಿ ಹಂಚಬೇಕು ಎಂದ. ಇಲ್ಲವಾದರೆ ಅವನು ಕೆಳಗಿಳಿಸಲು ಮಾತ್ರ ಹಗ್ಗ ಹಿಡಿಯಬೇಕು, ಮತ್ತೆ ಮೇಲೆ ಬರಲು ಹಗ್ಗ ಹಿಡಿಯಬೇಕಿಲ್ಲ. ಗೆಳೆತನ ಎಂದರೆ ಸಮಾನತೆ ಎಂಬುದು ನಿನಗೆ ಒಪ್ಪಿಗೆಯಿಲ್ಲವಾದರೆ ನೀನು ಅಲ್ಲಿಯೇ ವಾಸವಾಗಿರು ಎಂದು ನ್ಯಾಯಾಧಿಕಾರಿಯು ತೀರ್ಮಾನವನ್ನು ತಿಳಿಸಿದ. ಸುರೇಶ್ಗೆ ಬದುಕಬೇಕಿದ್ದರೆ ತನ್ನ ಆಸ್ತಿಯಲ್ಲಿ ರಮೇಶ್ಗೆ ಸಮಭಾಗ ಕೊಡದೆ ಬೇರೆ ದಾರಿಯಿರಲಿಲ್ಲ. ಹಗ್ಗದ ನೆರವಿನಿಂದ ಮೇಲೆ ಬಂದು ಆಸ್ತಿಯಲ್ಲಿ ಸಮಭಾಗ ಮಾಡಿಕೊಂಡ. ರಮೇಶ ತೋರಿದ ದಯೆ ಮತ್ತು ಉದಾರತೆ ಮುಂದೆ ಅವನಿಗೆ ನ್ಯಾಯ ತರುವ ಮೂಲಕ ಅವನಿಗೆ ಒಳ್ಳೆಯದನ್ನು ಮಾಡಿತು. ಆದರೆ ಸುರೇಶನ ಸ್ವಾರ್ಥ ಮತ್ತು ದುರಾಸೆ ಅವನಿಗೆ ಅವಮಾನ ಮತ್ತು ತನ್ನ ತಪ್ಪುಗಳನ್ನು ತಿದ್ದುಕೊಳ್ಳಬೇಕಾದ ಪರಿಸ್ಥಿತಿಗೆ ಕಾರಣವಾಗುತ್ತದೆ. ಈ ಕಥೆಯು ವ್ಯಕ್ತಿತ್ವ ವಿಕಾಸದ ಪಾಠ ಮತ್ತು ಜೀವನದ ಸತ್ಯಗಳ ಬಗ್ಗೆ ಅರ್ಥಪೂರ್ಣ ಸಂದೇಶವನ್ನು ಕೊಡುತ್ತದೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.